ಎರಡು ಕೋಟಿ ಮೂವತ್ತೈದು ಲಕ್ಷದ ಇಪ್ಪತ್ತು ಸಾವಿರ ಉದ್ಯೋಗಗಳು ಸೃಜನೆಯಾಗಿವೆ. ಎರಡು ಕೋಟಿ ಮೂವತ್ತೈದು ಲಕ್ಷದ ಇಪ್ಪತ್ತು ಸಾವಿರ ಉದ್ಯೋಗಗಳು ಸೃಜನೆಯಾಗಿದೆ ಅಂತ ಹೇಳಿ ಗವರ್ನರ್ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೆ. ಆರು ಕೋಟಿ ಜನಸಂಖ್ಯೆ ಇರುವಂತ ಈ ರಾಜ್ಯದಲ್ಲಿ ಯಾವಾಗ ಈ ಸರ್ಕಾರ ಎರಡು ಕೋಟಿ ಮೂವತ್ತೈದು ಲಕ್ಷ ಜನಕ್ಕೆ ಉದ್ಯೋಗವನ್ನ ಕೊಟ್ರು ಅಂತ ಕೊಡ್ಬೇಕು ಸಭಾಧ್ಯಕ್ಷರೇ. ಇಪ್ಪತ್ತೈದು ಲಕ್ಷ ಎಂ ಎಸ್ ಎಂ ಇಗಳು ಇದ್ರಲ್ಲೇ ಮುಂದಕ್ಕೆ ಇನ್ನೊಂದು ಪಾಯಿಂಟ್ ಬರ್ದಿದ್ದಾರೆ. ಇದು ಒಂದು ದೊಡ್ಡ ಹಗರಣ ಇರ್ಬೋದು ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡ್ತೀನಿ ಸಭಾಧ್ಯಕ್ಷರೇ. ಯಾಕೆ ಅಂದ್ರೆ ಇಪ್ಪತ್ತೈದು ಲಕ್ಷ ಎಂ ಎಸ್ ಎಂಗಳ ಸ್ಥಾಪನೆ ಮಾಡಿ ಈ ಎಂ ಎಸ್ ಎಂಗಳಿಗೆ ಎಂ ಎಸ್ ಎಂ ಎಂ ಎಸ್ ಎಂಗಳಿಗೆ ಏನ್ ಬರ್ದಿದ್ದಾರೆ ಇಲ್ಲಿ ಅಂದ್ರೆ power subsidy, interest subsidy, thrift fund schemes and scholarship are being provided to these M S M Es.
ಓಕೆ, ಆಯ್ತು Muniraj.
ಇಪ್ಪತ್ತೈದು ಲಕ್ಷ ಎಂ ಎಸ್ ಎಂ ಇಗಳು ಸ್ಥಾಪನೆ ಆದ್ರೆ ಒಂದ್ ಎಂ ಎಸ್ ಎಂ ಗೆ ನೂರು ಅಂತ ಹೇಳಿ ಎರಡು ಕೋಟಿ ಮೂವತ್ತೈದು ಲಕ್ಷ ಉದ್ಯೋಗಗಳು ಅಂತ ಬರೆದ್ರೆ, ಇಂಥದನ್ನ ಗವರ್ನರ್ ಕೈಯಲ್ಲಿ ಓದಿಸಿದ್ರೆ ಯಾರು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಸಭಾಧ್ಯಕ್ಷರೇ?
Okay
ಸರ್ಕಾರ ಏನ್ ಬೇಕಾದ್ರೂ ಹೇಳ್ಬೋದು. ಆರು ಕೋಟಿ ಜನಸಂಖ್ಯೆಯಲ್ಲಿ ಎರಡು ಕೋಟಿ ಮೂವತ್ತೈದು ಲಕ್ಷ ಜನಕ್ಕೆ ಕೆಲಸ ಸಿಕ್ಕಿದೆ ಅಂತ ಹೆಂಗ್ ಹೇಳ್ತಾರೆ ಸಭಾಧ್ಯಕ್ಷರೇ? ಒಂದು ಗವರ್ನರ್ ಪುಸ್ತಕದಲ್ಲಿ two crore thirty five lakhs. ಇದು ಫಾಲ್ಸ್ ಕ್ಲೇಮ್ ಇದೆ, ಇದು ಕಾಂಗ್ರೆಸ್ ಸರ್ಕಾರದ ತಪ್ಪು. ಈ ಎಂಟೈರ್ ರಾಜ್ಯದ ಜನತೆಗೆ ತಪ್ಪು ಮಾಹಿತಿಯನ್ನ ಈ ರೀತಿ ಗವರ್ನರ್ ಮುಖಾಂತರ ಕೊಡೋದನ್ನ ತೀವ್ರವಾಗಿ ಖಂಡಿಸ್ತೀನಿ ಸಭಾಧ್ಯಕ್ಷೆ.
okay conclude. Okay Muniraj.
ಮೂರು ವರ್ಷದಲ್ಲಿ ಮೂರ್ ಬಜೆಟ್ ಮುಗೀತು ಸಭಾಧ್ಯಕ್ಷೆ, ಮೂರ್ ಸತಿ ಗವರ್ನರ್ ಸ್ಪೀಚ್ ಮುಗೀತು. ಬಡವರ ಪರವಾಗಿ ಗ್ಯಾರಂಟಿ ಐದು ಯೋಜನೆಗಳು ಬಿಟ್ರೆ ಯಾವುದೇ ಒಂದು ಹೊಸ ಯೋಜನೆಯನ್ನ ಈ ಸರ್ಕಾರ ಕೊಟ್ಟಿಲ್ಲ ಸಭಾಧ್ಯಕ್ಷೆ. ನಾಲ್ಕು ಲಕ್ಷ ಹತ್ತೊಂಬತ್ತು ಸಾವಿರ ಮನೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ ಸಭಾಧ್ಯಕ್ಷೆ. ಬಡವ್ರಿಗೆ ಬೇಕಾಗಿರೋದು ಏನ್ ಸಭಾಧ್ಯಕ್ಷೆ? ಅನ್ನಭಾಗ್ಯ ಮೂಲಕ ಅನ್ನ ಕೊಡ್ತಾ ಇದ್ದಾರೆ. ನಾನು ಅದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
Okay
ಅನ್ನದ ಜೊತೆಗೆ ನೀರು, ಕುಡಿಯೋ ನೀರು. ನಮ್ಮ ಮೂರ್ ಜಿಲ್ಲೆಗಳು ಇವತ್ತವರೆಗೂ ನಾವು ಬೋರ್ವೆಲ್ ನೀರೇ ಕುಡಿತಾ ಇದೀವಿ ಸಭಾಧ್ಯಕ್ಷೆ. ಪುಣ್ಯ ಕಟ್ಕಂತಾರೆ. ಹದಿನೆಂಟು ಸಾವಿರ ಕೋಟಿ ಎತ್ತಿನೊಳಗೆ ಆಲ್ರೆಡಿ ಯೂಸ್ ಆಗಿದೆ, ಒಂದೇ ಒಂದ್ ಡ್ರಾಪ್ ನೀರು ನಮಗ್ ಬಂದಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಚೀಫ್ ಇಂಜಿ ನಮ್ಮ V J N L M D ಸಂಚಿತ್ತಯ್ಯನವರು ಯಾವುದೇ ಕಾರಣಕ್ಕೂ ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ದೊಡ್ಡಬಳ್ಳಾಪುರಕ್ಕೆ ನೀರನ್ನ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಒಂದು ಡ್ರಾಪ್ ನೀರು ಎತ್ತಿನೊಳೆಯಲ್ಲಿ ಬಡವರು ಕುಡಿಯೋ ನೀರು ಕೊಡಕ್ಕಾಗ್ಲಿಲ್ಲ ಸಭಾಧ್ಯಕ್ಷರೇ. ಅನ್ನವನ್ನ ಕೊಟ್ಟಿರುವಂತ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳು ಸಲ್ಲಿಸ್ತೀನಿ. ದಯವಿಟ್ಟು ನಿಮ್ಮ ಮುಂದಿನ ಬಜೆಟ್ ಅಲ್ಲಿ ನಾನು ನಿಮ್ಮ ಕಾಲಿಗೆ ಮುಗಿದು ಕೇಳ್ಕಂತೀನಿ ಸರ್, ನಮ್ಮ ಮೂರ್ ಜಿಲ್ಲೆಗಳು ಕುಡಿಯೋ ನೀರು ಕೊಟ್ಬಿಡಿ ಸರ್.
okay okay
Pavagada, Tumakuru ಅಲ್ಲೆಲ್ಲ ಏನಾದ್ರೂ ಹಾಕೊಳ್ಳಿ, ಹಾಸನ ಅವ್ರಿಗೆಲ್ಲ ನೀರಾವರಿ ಇದೆ ಸರ್. ಇವತ್ತವರೆಗೂ ಇರಣ ಮಾತಾಡ್ ಅಣ್ಣ, ನಮಗ್ ಬೋರ್ವೆಲ್ ಬಿಟ್ರೆ ನಿಮ್ಗಾದ್ರೂ ನದಿ ಇದಾವಣ.
ಆಯ್ತು, ನೀವು ಯಾಕೆ ಮಾತು ಮುಗಿಸ್ಬೇಕಾ ಮುನಿರಾಜ್?
ದಯವಿಟ್ಟು ನಮ್ಮ ಮೂರ್ ಜಿಲ್ಲೆಗಳಿಗೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜನತೆಗೆ ಕುಡಿಯೋ ನೀರು, ಸಿಹಿ ಕುಡಿಯೋ ನೀರು, ನಮಗ್ ನೀರಾವರಿಗೆ ರೈತರಿಗೆ ನೀರು ಬೇಡ, ಕುಡಿಯೋ ನೀರಾದ್ರೂ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕಳಕಳಿಯ ಮನವಿಯನ್ನ ಈ ಮೂಲಕ ಮಾಡ್ತೀನಿ ಸಭಾಧ್ಯಕ್ಷ.
ಮಾಡು.
ಇದ್ರ ಜೊತೆಗೆ ಇದ್ರ ಜೊತೆಗೆ ಮಾನ್ಯ ಮನೆಗಳು, ಒಂದೇ ಒಂದು ದಯವಿಟ್ಟು ಮನೆಗಳನ್ನ ಕೊಡುವಂತ ಕೆಲಸ.
ಓಕೆ, ಈಗ ಅಲ್ಲಿ ಫಿನಿಶ್ ಫಿನಿಶ್ ನೋಡಿ, I cut down. ಇಲ್ಲ ನೋಡಿ,
ಕೇವಲ ನಾಲ್ಕು ಲಕ್ಷ ಮನೆಗಳು ಕೊಟ್ರೆ ನನ್ನ ತಾಲೂಕಿಗೆ ಐದ್ ಸಾವಿರ ಐನೂರು ಮನೆಗಳು ಕೊಡ್ತೀನಿ ಅಂತ, ಐನೂರು ಮನೆಗಳು ಕೊಡ್ತೀನಿ ಅಂತ ಸಾಧನಾ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳ ವೇದಿಕೆಯಲ್ಲಿ ಜಮೀರ್ ಸಾಹೇಬ್ರು ಹೇಳಿದ್ರು.
ಓಕೆ ಮುನಿರಾಜ್ ಕಟ್ ಡೌನ್. ಆಯ್ತು, ಹೇಳಿದ್ದಾರೆ ಮೊನ್ನೆ. ನೆಕ್ಸ್ಟ್ ಮಾತಾಡಿ ನೀವು. ಓಕೆ, ಟೈಮ್ ಅಪ್.
ಇದುವರೆಗೂ ಒಂದು ಮನೆನೂ ಬಂದಿಲ್ಲ ಸರ್.
ಓಕೆ, ಸರಿ,
ಯುವಕರ ಬಗ್ಗೆ ಸಭಾಧ್ಯಕ್ಷರೇ, ಯುವಕರ ಬಗ್ಗೆ ಒಂದ್ ಎರಡ್ ಎರಡ್ ನಿಮಿಷ ಮುಗ್ಸಾಕ್ತೀನಿ ಸರ್. ಯುವಕರ ಬಗ್ಗೆ ವಿಶೇಷವಾದಂತ ಗಮನವನ್ನ ಸರ್ಕಾರ ನೀಡ್ತಾ ಇದೆ. ಯುವ ನಿಧಿ ಯೋಜನೆಯನ್ನ ಯುವಕರಿಗೆ ಕೊಟ್ಟಿದ್ದಾರೆ. ಎಷ್ಟ್ ಜನಕ್ಕೆ ಕೊಟ್ಟಿದ್ದಾರೆ ಅಂತ ನಾನೇನು ಓದಕ್ ಹೋಗಲ್ಲ, ಯಾಕಂದ್ರೆ ಪುಸ್ತಕದಲ್ಲಿದೆ. ಯುವ ನಿಧಿ ಜೊತೆಗೆ ಅನ್ಎಂಪ್ಲಾಯ್ಮೆಂಟ್ ಭಾಗ್ಯ ಹಾಗೂ ಡ್ರಗ್ಸ್ ಭಾಗ್ಯವನ್ನ ಈ ಸರ್ಕಾರ ಖಂಡಿತವಾಗ್ಲೂ ತಂದು ಕೊಟ್ಟಿದೆ ಅಂತ ಹೇಳಿ ಒಬ್ಬ ರಾಜ್ಯ, ಒಂದು ನ್ಯಾಷನಲ್ ಪಾರ್ಟಿ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಾನು ತೀವ್ರವಾಗಿ ಸರ್ಕಾರವನ್ನ ಖಂಡಿಸ್ತೀನಿ ಸಭಾಧ್ಯಕ್ಷ. ಕಲಬುರಗಿಯ ವ್ಯಕ್ತಿಯನ್ನ ಮಹಾರಾಷ್ಟ್ರ ಪೊಲೀಸರು ಬಂಧಿಸಿ ಮಹಾರಾಷ್ಟ್ರದಿಂದ ಬಂದು ಮೈಸೂರಲ್ಲಿ ಡ್ರಗ್ ಫ್ಯಾಕ್ಟರಿ ಸೀಸ್ ಮಾಡ್ತಾರೆ, ಬೆಂಗಳೂರಲ್ಲಿ ಮೂರ್ ಕಡೆ ಡ್ರಗ್ ಫ್ಯಾಕ್ಟರಿ ಸೀಸ್ ಮಾಡ್ತಾರೆ. ಇವತ್ತು ನೀವು ಡ್ರಗ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಭಾಧ್ಯಕ್ಷರೇ. To eliminate the drug network affecting youth, a drug suppression task force has been established. fifty-six with fifty-six posts created under the leadership of an A D G P level officer ಅಂತ ಹೇಳಿದ್ದಾರೆ ಸಭಾಧ್ಯಕ್ಷ. ಡ್ರಗ್ಸ್ ದಂಧೆ ಇವತ್ತು ಎಷ್ಟು ವ್ಯಾಪಕವಾಗಿದೆ ಅಂದ್ರೆ, ನಿನ್ನೆ ಅಲ್ಲ ಮೊನ್ನೆನೋ ಬಸವನಗುಡಿಯ ಒಂದು B B A student sir, ಇಪ್ಪತ್ತು ವರ್ಷದ ಒಬ್ಬಳು ಹುಡುಗಿ ಇವತ್ತು ಡ್ರಗ್ ಪೆಡ್ಲರ್ ಆಗಿ ಮಾರ್ಪಾಡಾಗಿದ್ದಾಳೆ. ಡ್ರಗ್ಸ್ ಅನ್ನ ಇಲ್ಲಿಂದ ಇನ್ನೊಂದ್ ಕಡೆ ಕಳಿಸ್ಲಿಕ್ಕೆ ಆನ್ಲೈನ್ ಅಲ್ಲಿ ಪೋರ್ಟರ್, ಡನ್ಸೋ ಈ ರೀತಿ ಆಪ್ಸ್ ಅನ್ನ ಯೂಸ್ ಮಾಡಿ ಯಾರೋ ಆನ್ಲೈನ್ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡಿದ್ರೆ ಆ ಆರ್ಡರ್ಗೆ ಸಪ್ಲೈ ಚೈನ್ ನೆಟ್ವರ್ಕ್ ಅನ್ನ ಈ ಆನ್ಲೈನ್ ವೆಂಡರ್ಸ್ ಅನ್ನ, ಗಿಗ್ ವರ್ಕರ್ಸ್ ಅನ್ನ ಉಪಯೋಗಿಸುವಂತ ಕೆಲಸ ಇವತ್ತಾಗಿದೆ. ನಮ್ಮಲ್ಲಿ ಸೈಬರ್ ಕ್ರೈಮ್ ಇದೆ, ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನ ಡ್ರಗ್ಸ್ ಮಾಡಿದ್ದಾರೆ. ಡ್ರಗ್ಸ್ ನ ನಿಯಂತ್ರಣ ನೀವು ಎಲ್ಲಾದ್ರೂ ಒಂದ್ ಕಡೆ ಒಂದ್ ಪಬ್ಗೋದ್ರು ಸಹ, ಒಂದ್ ಪಾರ್ಟಿಗೆ ಹೋದ್ರು ಸಹ ಎಲ್ಲಾ ಕಡೆ cocaine, M D M A, ecstasy, acid ಈ ರೀತಿ ಹತ್ತಾರು ಡ್ರಗ್ಸ್. ಮುಂಚೆ ಆದ್ರೂ ಗಾಂಜಾ ಅವು ಅಫೀಮ್ ಇದ್ರೆ ಇವತ್ತು ಸಿಂಥೆಟಿಕ್ ಡ್ರಗ್ಸ್ ನ ಹಾವಳಿ ಅತಿ ಹೆಚ್ಚು ಆಗಿದೆ. ಏನಾದ್ರೂ ಇದೇ ರೀತಿ ಮುಂದುವರೆದೆ ನಮ್ಮ ದೇಶದ ಶಕ್ತಿ ಯುವಕರು ಅಂತ ನಾವೇನ್ ಹೇಳ್ತೀವಿ, ಯುವಕರು ತಪ್ಪದಾರಿ ಹಿಡಿತಾ ಇದ್ದಾರೆ. Alcohol consumption Gen Z, Gen Alpha ಮತ್ತು ಮಿಲೇನಿಯಲ್ಸ್ ಅಲ್ಲಿ ಕಮ್ಮಿ ಆಗಿದೆ ಅಂತ ಎಲ್ಲ ಕಡೆ ರಿಪೋರ್ಟ್ ಆಗಿದೆ. ಆಲ್ಕೋಹಾಲ್ ಕನ್ಸಂಪ್ಷನ್ ಕಮ್ಮಿ ಆಗಿದೆ ಅಂತ ಖುಷಿ ಪಡ್ಬೇಕಾ ಈ ಸಮಾಜ ಅಂದ್ರೆ ಖಂಡಿತವಾಗ್ಲೂ ತಲೆ ತಗ್ಸುವಂತ ಪರಿಸ್ಥಿತಿ. ಆಲ್ಕೋಹಾಲ್ ಬಿಟ್ಟು ಇವತ್ತು ಡ್ರಗ್ಸ್ಗೆ ಹೋಗುವಂತ ಕೆಲಸ ಇವತ್ತಿನ ಯುವಕರು ಮಾಡ್ತಾ ಇದ್ದಾರೆ. ಇದಕ್ಕೆ ನೇರವಾಗಿ ನಾನು ನಮ್ಮ ಗೃಹ ಸಚಿವರನ್ನು ಆಗ್ರಹಿಸ್ತೀನಿ. ಇಲ್ಲಿ ಯಾವುದೇ ಟಾಪ್ ಲೆವೆಲ್ ಆಫೀಸರ್ಸ್ ಇರಲಿಲ್ಲ ಸರ್. ಮಾಮೂಲಿ ಪಿ ಸಿಗಳು, ಮಾಮೂಲಿ ಗ್ರೌಂಡ್ ಲೆವೆಲ್ ಅಲ್ಲಿರುವಂತ ಆಫೀಸರ್ಗಳಿಂದಾನೇ ಈ ದಂಧೆಗಳು ನಡೀತಾ ಇರೋಂಥದ್ದು. ಯಾವುದೇ I P S ಆಗ್ಬೋದು, ಕೆ ಎಸ್ ಪಿ ಎಸ್ ಆಗ್ಬೋದು, ಇದರ ದುಡ್ಡು ಬೇಕಾಗಿಲ್ಲ. ಆದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿರುವಂತ ಕೆಲವೊಂದು ಪಿ ಸಿಗಳು ಸರ್, ಡಿಪಾರ್ಟ್ಮೆಂಟ್ ಅಲ್ಲೇ ಇರುವಂತ ಕೆಲವರಿಂದ ಈ ರ್ಯಾಕೆಟ್ಗಳು ನಡೀತಾ ಇರೋದು. ಡ್ರಗ್ಸ್ ನ ವಿರುದ್ಧ ದಯವಿಟ್ಟು, ನಾನು ತುಂಬಾ ಉತ್ತಮವಾದಂತಹ ಸಚಿವರು ಮಾನ್ಯ ಪರಮೇಶ್ವರ್ ಸಾಹೇಬ್ರು, ದಯವಿಟ್ಟು ಇದ್ರ ವಿರುದ್ಧವಾಗಿ ತೀವ್ರವಾಗಿ ನೀವು ಡ್ರಗ್ಸ್ ವಿರುದ್ಧ ಒಂದು ಕ್ಯಾಂಪೇನ್ ಅನ್ನ ತಗೊಬೇಕು ಅಂತ ರಾಜ್ಯದ ಯುವಕರ ಪರವಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೀನಿ ಸಭಾಧ್ಯಕ್ಷ. ಅನ್ಎಂಪ್ಲಾಯ್ಮೆಂಟ್ ಅಲ್ಲಿ ಒಂದು ವಿಷಯ ಮಾತಾಡ್ತೀನಿ ಸಭಾಧ್ಯಕ್ಷ, ಒಂದೇ ಒಂದು ಅಷ್ಟೇ ಎಂಪ್ಲಾಯ್ಮೆಂಟ್ ಬಗ್ಗೆ ಯುವಕರಿಗೆ ಮಾತಾಡಿ ನಾನು ಮುಗಿಸ್ತೀನಿ ಸಭಾಧ್ಯಕ್ಷ.
ಆಯ್ತು ಮುನಿರಾಜ್.
ಸಭಾಧ್ಯಕ್ಷ, ಈ ಪುಸ್ತಕದಲ್ಲಿ page number sorry point number ಐವತ್ಮೂರು, ಇದ್ರ ಬಗ್ಗೆ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಈ ಪುಸ್ತಕ ಮಾಡ್ದಂತವ್ರು, ಯಾಕಂದ್ರೆ ಇದನ್ನ ಗವರ್ನರ್ ಓದ್ಬೇಕಿತ್ತು, ಗವರ್ನರ್ ಅವ್ರು ಓದಿಲ್ಲ. ನಾನು ಓದಿ ಒಂದು ಪಾಯಿಂಟ್ ಅನ್ನ ಇವಾಗ ಓದ್ತೀನಿ ಸಭಾಧ್ಯಕ್ಷರೇ, ದಯವಿಟ್ಟು ನೀವು ಇದನ್ನ ಕೇಳಿಸ್ಕೊಬೇಕು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮ ವಲಯಕ್ಕೆ ಸರ್ಕಾರವು ಆದ್ಯತೆ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಅಂತ್ಯಕ್ಕೆ ಉದ್ಯಮ ತಂತ್ರಾಂಶದಲ್ಲಿ ಇಪ್ಪತ್ತೈದು ಲಕ್ಷ ಎಂಎಸ್ಎಂಇಗಳು ನೋಂದಣಿ ಆಗಿದೆ. ಎರಡು ಕೋಟಿ ಮೂವತ್ತೈದು ಲಕ್ಷದ ಇಪ್ಪತ್ತು ಸಾವಿರ ಉದ್ಯೋಗಗಳು ಸೃಜನೆಯಾಗಿವೆ. ಎರಡು ಕೋಟಿ ಮೂವತ್ತೈದು ಲಕ್ಷದ ಇಪ್ಪತ್ತು ಸಾವಿರ ಉದ್ಯೋಗಗಳು ಸೃಜನೆಯಾಗಿದೆ ಅಂತ ಹೇಳಿ ಗವರ್ನರ್ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೆ. ಆರು ಕೋಟಿ ಜನಸಂಖ್ಯೆ ಇರುವಂತ ಈ ದೇ- ರಾಜ್ಯದಲ್ಲಿ ಯಾವಾಗ ಈ ಸರ್ಕಾರ ಎರಡು ಕೋಟಿ ಮೂವತ್ತೈದು ಲಕ್ಷ ಜನಕ್ಕೆ ಉದ್ಯೋಗವನ್ನ ಕೊಟ್ರು ಅಂತ ಕೊಡ್ಬೇಕು ಸಭಾಧ್ಯಕ್ಷರೇ. ಇಪ್ಪತ್ತೈದು ಲಕ್ಷ ಎಂ ಎಸ್ ಎಂ ಇಗಳು. ಇದ್ರಲ್ಲೇ ಮುಂದಕ್ಕೆ ಇನ್ನೊಂದು ಪಾಯಿಂಟ್ ಬರ್ದಿದ್ದಾರೆ, ಇದು ಒಂದು ದೊಡ್ಡ ಹಗರಣ ಇರ್ಬೋದು ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡ್ತೀನಿ ಸಭಾಧ್ಯಕ್ಷರೇ. ಯಾಕೆ ಅಂದ್ರೆ ಇಪ್ಪತ್ತೈದು ಲಕ್ಷ ಎಂ ಎಸ್ ಎಂಗಳನ್ನು ಸ್ಥಾಪನೆ ಮಾಡಿ ಈ ಎಂ ಎಸ್ ಎಂಗಳಿಗೆ M S M M S M ಗಳಿಗೆ ಏನ್ ಬರ್ದಿದ್ದಾರೆ ಇಲ್ಲಿ ಅಂದ್ರೆ, power subsidy, interest subsidy, thrift fund schemes and scholarship are being provided to these M S M Es.
ಓಕೆ, ಆಯ್ತು Muniraj.
ಇಪ್ಪತ್ತೈದು ಲಕ್ಷ ಎಂ ಎಸ್ ಎಂ ಇಗಳು ಸ್ಥಾಪನೆ ಆದ್ರೆ ಒಂದ್ ಎಂ ಎಸ್ ಎಂ ಗೆ ನೂರು ಅಂತ ಹೇಳಿ ಎರಡು ಕೋಟಿ ಮೂವತ್ತೈದು ಲಕ್ಷ ಉದ್ಯೋಗಗಳು ಅಂತ ಬರೆದ್ರೆ, ಇಂಥದನ್ನ ಗವರ್ನರ್ ಕೈಯಲ್ಲಿ ಓದಿಸಿದ್ರೆ ಯಾರು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಸಭಾಧ್ಯಕ್ಷರೇ?
Okay
ಸರ್ಕಾರ ಏನ್ ಬೇಕಾದ್ರೂ ಹೇಳ್ಬೋದು. ಆರು ಕೋಟಿ ಜನಸಂಖ್ಯೆಯಲ್ಲಿ ಎರಡು ಕೋಟಿ ಮೂವತ್ತೈದು ಲಕ್ಷ ಜನಕ್ಕೆ ಕೆಲಸ ಸಿಕ್ಕಿದೆ ಅಂತ ಹೆಂಗ್ ಹೇಳ್ತಾರೆ ಸಭಾಧ್ಯಕ್ಷರೇ? ಒಂದ್ ಗವರ್ನರ್ ಪುಸ್ತಕದಲ್ಲಿ two crore thirty five lakhs, ಇದು ಫಾಲ್ಸ್ ಕ್ಲೇಮ್ ಇದೆ. ಇದು ಕಾಂಗ್ರೆಸ್ ಸರ್ಕಾರದ ತಪ್ಪು. ಈ ಈ ಎಂಟೈರ್ ರಾಜ್ಯದ ಜನತೆಗೆ ತಪ್ಪು ಮಾಹಿತಿಯನ್ನ ಈ ರೀತಿ ಗವರ್ನರ್ ಮುಖಾಂತರ ಕೊಡೋದನ್ನ ತೀವ್ರವಾಗಿ ಖಂಡಿಸ್ತೀನಿ ಸಭಾಧ್ಯಕ್ಷೆ.
okay conclude. Okay Muniraj.